Hello guys, welcome to my channel. ಇವತ್ತು ಆದಿಪರಾಶಕ್ತಿ ಓಂ ಶಕ್ತಿ ತಾಯಿ ಬಗ್ಗೆ ಮಾತಾಡ್ಕೊಳ್ಳೋಣ. ಆ ತಾಯಿಗೆ ಸುಮಾರು ಅಂದರೆ ಇನ್ನೂ 2000 ವರ್ಷ ಓಂ ಶಕ್ತಿ ತಾಯಿ ದೇವಸ್ಥಾನದ್ದು ಇತಿಹಾಸ ಇದೆ ಅಂತಲೇ ಹೇಳ್ಬೋದು. ಓಂ ಶಕ್ತಿ ದೇವಾಲಯವನ್ನು ಮೇಲ್ಮರುವತ್ತೂರು ಆದಿಪರಾಶಕ್ತಿ ದೇವಾಲಯ ಎಂದು ಕೂಡ ಕರೀತಾರೆ. ಇದು ದೈವಿಕ ತಾಯಿಯಾದ ಆದಿಪರಾಶಕ್ತಿಗೆ ಸಮರ್ಪಿತವಾದ ಹಿಂದೂ ದೇವಾಲಯ ಕೂಡ ಆಗಿದೆ ಫ್ರೆಂಡ್ಸ್. ಇದು ಭಾರತದ ತಮಿಳುನಾಡಿನ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ತಮಿಳುನಾಡಿನ ಚಂಗಲ್ಪಟ್ಟು ಜಿಲ್ಲೆಯ ಮೇಲ್ಮರುವತ್ತೂರು ಗ್ರಾಮದಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು ಈ ದೇವಸ್ಥಾನದ ಇತಿಹಾಸ ನೋಡೋದಾದರೆ, ಭಾರತದ ತಮಿಳುನಾಡಿನ ಮೇಲ್ಮರುವತ್ತೂರಿನಲ್ಲಿರುವ ಈ ಓಂಶಕ್ತಿ ದೇವಾಲಯವು ಈ ಸ್ಥಳವನ್ನು ಸುಮಾರು 2000 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ವಿವಿಧ ಧರ್ಮಗಳ 21 ಸಿದ್ಧರು ಸಮಾಧಿ ಪಡೆದ ಸ್ಥಳವೆಂದು ಕೂಡ ನಂಬುತ್ತಾರೆ. ಈ ದೇವಾಲಯವನ್ನು 1960ರ ದಶಕದಲ್ಲಿ ನಿರ್ಮಿಸಲಾಯಿತು. ಆದಿಪರಾಶಕ್ತಿ ದೇವಿಯ ದೈವಿಕ ಉಪಸ್ಥಿತಿಯ ಚಿಹ್ನೆಗಳು ಎಂದು ನಂಬಲಾದ ಪವಾಡದ ಘಟನೆಯ ಸರಣಿಯ ನಂತರ ಮೇಲ್ಮರುವತ್ತೂರಿನ ಬಗ್ಗೆ ಮೊದಲು ದಾಖಲಾಗಿರುವ ಉಲ್ಲೇಖವು ಸಂಗಮ್ ಕಾಲದಿಂದ ಕ್ರಿಸ್ತಪೂರ್ವ 300 ಕ್ರಿಸ್ತಶಕ 300 ಬಂದಿದೆ. ಈಗ ಇದನ್ನು ಮರುವತ್ತೂರು ಎಂದು ಕರೆಯಲಾಗುತ್ತಿತ್ತು. ಆ ಗ್ರಾಮವು ಯೋಗ ಸೂತ್ರಗಳನ್ನು ಬರೆದ ಕೀರ್ತಿಗೆ ಪಾತ್ರರಾದ ಪ್ರಸಿದ್ಧ ಪತಂಜಲಿ ಸೇರಿದಂತೆ ಹಲವಾರು ಸಿದ್ಧರ ನೆಲೆಯಾಗಿತ್ತು. ಸಿದ್ಧರು ವಿವಿಧ ಯೋಗ ಮತ್ತು ತಾಂತ್ರಿಕ ತಂತ್ರಗಳನ್ನು ಅಭ್ಯಾಸ ಮಾಡಿದ ಆಧ್ಯಾತ್ಮಿಕ ಅನ್ವೇಷಕರ ಗುಂಪಾಗಿದ್ದರು. ಅವರ ಆಧ್ಯಾತ್ಮಿಕ ಶಕ್ತಿಗಳ ಪಾಂಡಿತ್ಯಕ್ಕೆ ಹೆಸರುವಾಸಿಯಾಗಿದ್ದರು ಮತ್ತು ಅವರ ಸಮಾಧಿಗಳು ಹೆಚ್ಚಾಗಿ ಮಹಾನ್ ಶಕ್ತಿಯ ಸ್ಥಳಗಳೆಂದು ಕೂಡ ನಂಬುತ್ತಾರೆ. ಇನ್ನು 1960ರ ದಶಕದಲ್ಲಿ ಬಂಗಾರು ಅಡಿಗಳರ್ ಎಂಬ ಯುವತಿ ಹಲವಾರು ದರ್ಶನಗಳು ಮತ್ತು ಬಹಿರಂಗಪಡಿಸುವಿಕೆಗಳನ್ನು ಅನುಭವಿಸಲು ಪ್ರಾರಂಭಿಸಿದಳು. ಅವಳು ಆದಿಪರಾಶಕ್ತಿಯ ದೈವಿಕ ಉಪಸ್ಥಿತಿಯ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದಳು ಮತ್ತು ಶೀಘ್ರದಲ್ಲೇ ಭಕ್ತರ ದೊಡ್ಡ ಗುಂಪನ್ನು ಆಕರ್ಷಿಸಿದಳು. 1966ರಲ್ಲಿ ದೇವಾಲಯದ ಸ್ಥಳದಲ್ಲಿರುವ ಬೇವಿನ ಮರವು ಹಾಲು ಉತ್ಪಾದಿಸಲು ಪ್ರಾರಂಭಿಸಿತು. ಇದನ್ನು ಒಂದು ಪವಾಡವೆಂದು ಪರಿಗಣಿಸಲಾಯಿತು ಮತ್ತು ಇದು ದೇವಾಲಯದ ಜನಪ್ರಿಯತೆಯಲ್ಲಿ ಮತ್ತಷ್ಟು ಹೆಚ್ಚಳಕ್ಕೆ ಕಾರಣವಾಯಿತು. ಈ ದೇವಾಲಯವನ್ನು 1967ರಲ್ಲಿ ನಿರ್ಮಿಸಲಾಯಿತು. ಇದು ಸರಳವಾಗಿ ರಚನೆಯಾಗಿದ್ದು ಆದಿಪರಾಶಕ್ತಿಯ ಪ್ರತಿಮೆಯನ್ನು ಹೊಂದಿರುವ ಸಣ್ಣ ಗರ್ಭಗುಡಿಯನ್ನು ಹೊಂದಿದೆ. ದೇವಾಲಯವು ಅತಿಥಿಗೃಹ, ಆಸ್ಪತ್ರೆ ಮತ್ತು ಶಾಲೆ ಸೇರಿದಂತೆ ಕಟ್ಟಡಗಳ ದೊಡ್ಡ ಸಂಕೀರ್ಣದಿಂದ ಸುತ್ತುವರೆದಿದೆ.
ಈ ಓಂ ಶಕ್ತಿ ದೇವಾಲಯದ ದಂತಕತೆ ಮೇಲ್ಮರುವತ್ತೂರು ದೈವಿಕ ಹಸ್ತಕ್ಷೇಪ ಮತ್ತು ಪವಾಡಗಳ ಕಥೆಯಾಗಿದೆ. ಈ ದೇವಾಲಯವು 1960ರ ದಶಕದಲ್ಲಿ ಸ್ವಯಂ ಪ್ರಕಟವಾದ ದೇವತೆಯ ರೂಪದಲ್ಲಿ ಕಾಣಿಸಿಕೊಂಡ ಮಾತೃದೇವತೆ ಆದಿಪರಾಶಕ್ತಿಯ ವಾಸಸ್ಥಾನವಾಗಿದೆ ಎಂದು ಹೇಳಲಾಗುತ್ತದೆ. ಈ ಕಥೆಯ ಭಾರತದ ತಮಿಳುನಾಡಿನ ಮೇಲ್ಮರುವತ್ತೂರು ಗ್ರಾಮದಲ್ಲಿ ಪ್ರಾರಂಭವಾಗುತ್ತದೆ. 1960ರ ದಶಕದಲ್ಲಿ ಕರುವರೈ ಎಂಬ ವ್ಯಕ್ತಿಯ ಒಡೆತನದ ಜಮೀನಿನಲ್ಲಿ ಬೇವಿನ ಮರವೊಂದು ನಿಂತಿತ್ತು. ಒಂದು ದಿನ ಬೇವಿನ ಮರದಿಂದ ಹಾಲು ಹರಿಯಲು ಪ್ರಾರಂಭಿಸಿತು. ಕರುವರೈ ಮತ್ತು ಗ್ರಾಮದ ಜನರು ಈ ಪವಾಡದಿಂದ ಆಶ್ಚರ್ಯಚಕಿತರಾಗಿ ಮತ್ತು ಅವರು ಆ ಮರವನ್ನು ಪೂಜಿಸಲು ಪ್ರಾರಂಭಿಸಿದರು. ನವೆಂಬರ್ 28ರಲ್ಲಿ 1966ರಂದು ಒಂದು ಭೀಕರ ಚಂಡಮಾರುತವು ಹಳ್ಳಿಯನ್ನು ಅಪ್ಪಳಿಸಿತು. ಚಂಡಮಾರುತವು ಪ್ರವಾಹವನ್ನು ಉಂಟುಮಾಡಿತು ಮತ್ತು ಬೇವಿನ ಮರವು ಬುಡ ಸಮೇತ ಕಿತ್ತು ಹೋಯಿತು. ಪ್ರವಾಹದ ನೀರು ಕಡಿಮೆಯಾದಾಗ ಬುಡ ಸಮೇತ ಕಿತ್ತು ಹೋದ ಮರದ ಕೆಳಗೆ ಸ್ವಯಂ ವ್ಯಕ್ತವಾದ ದೇವತೆ ಕಾಣಿಸಿಕೊಂಡಿತು. ದೇವತೆಯು ಶ್ರೀ ರೂಪದಲ್ಲಿದ್ದಳು ಮತ್ತು ಅವಳು ಬೆಳಕಿನ ಪ್ರಭಾವ ವಲಯದಿಂದ ಸುತ್ತುವರೆದಿದ್ದಳು. ಆ ಹಳ್ಳಿಯ ಜನರು ಆ ದೇವತೆಯ ದರ್ಶನದಿಂದ ದಿಗ್ಭ್ರಮೆಗೊಂಡರು. ಅವರು ಅವಳನ್ನು ಆದಿಪರಾಶಕ್ತಿ, ಪರಮ ಮಾತೃದೇವತೆ ಎಂದು ಪೂಜಿಸಲು ಪ್ರಾರಂಭಿಸಿದರು. ದೇವತೆಯ ಸುತ್ತಲೂ ಒಂದು ದೇವಾಲಯವನ್ನು ನಿರ್ಮಿಸಲಾಯಿತು ಮತ್ತು ಅದು ಬೇಗನೆ ಜನಪ್ರಿಯ ಯಾತ್ರಾ ಸ್ಥಳ ಕೂಡ ಆಯಿತು. ಇನ್ನು ಆದಿಪರಾಶಕ್ತಿಯನ್ನು ದಯಾಳು ಮತ್ತು ಕರುಣಾಳು ದೇವತೆ ಎಂದು ಕೂಡ ಹೇಳ್ತಾರೆ. ವರಗಳನ್ನು ನೀಡುವ ಮತ್ತು ರೋಗಿಗಳನ್ನು ಗುಣಪಡಿಸುವ ಸಾಮರ್ಥ್ಯಕ್ಕೆ ಅವಳು ಹೆಸರುವಾಸಿಯಾಗಿದ್ದಾಳೆ. ಭಾರತ ಮತ್ತು ಪ್ರಪಂಚದಾದ್ಯಂತ ಭಕ್ತರು ಅವಳ ಆಶೀರ್ವಾದವನ್ನು ಪಡೆಯಲು ಮೇಲ್ಮರುವತ್ತೂರಿಗೆ ಬರುತ್ತಾರೆ. ಈ ದೇವಾಲಯವು ಜಾತಿ, ಮತ, ಧರ್ಮವನ್ನು ಲೆಕ್ಕಿಸದೆ ಎಲ್ಲ ಜನರಿಗೆ ತೆರೆದಿರುತ್ತದೆ. ಇದು ಶಾಂತಿ ಮತ್ತು ನೆಮ್ಮದಿಯ ಸ್ಥಳವಾಗಿದ್ದು ಜನರು ದೈವಿಕತೆಯಿಂದ ಸಂಪರ್ಕ ಸಾಧಿಸಬಹುದು. ಇನ್ನು ಈ ದೇವಾಲಯವನ್ನು ಸಪ್ತ ಕನ್ನೆಯರ್, 7 ಕನ್ಯೆ ಸಹೋದರಿಯರ ಜನ್ಮಸ್ಥಳ ಎಂದು ಹೇಳಲಾಗುತ್ತದೆ. ಅವರು ದೈವಿಕ ತಾಯಿ ಆದಿಪರಾಶಕ್ತಿಯ ಅವತಾರಗಳೆಂದು ನಂಬಲಾಗಿದೆ. ಇನ್ನು ಈ ದೇವಾಲಯವು ದೈವಿಕ ತಾಯಿ ಆದಿಪರಾಶಕ್ತಿಯ ಮನೆ ಎಂದು ಹೇಳಲಾಗುತ್ತದೆ. ಅವರು ಹಾವಿನ ಹೊಂಡದಲ್ಲಿ ನಾಗರ ಹಾವಿನ ರೂಪದಲ್ಲಿ ವಾಸಿಸುತ್ತಾರೆ ಎಂದು ಕೂಡ ನಂಬಲಾಗಿದೆ. ಇನ್ನು ಈ ದೇವಾಲಯವನ್ನು ಹಿಂದೂ ಮಹಾಕಾವ್ಯ ಮಹಾಭಾರತದ ನಾಯಕರಾದ ಪಾಂಡವರು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಇನ್ನು ಈ ದೇವಾಲಯವು ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಸಾಧಿಸಿದವರೆಂದು ಹೇಳಲಾಗುವ ಜ್ಞಾನೋದಯ ಹೊಂದಿದ ಜೀವಿಗಳ ಗುಂಪಾದ ಸಿದ್ಧರು ಸೇರಿದಂತೆ ಹಲವಾರು ಇತರ ಹಿಂದೂ ಸಂತರು ಮತ್ತು ಋಷಿಗಳೊಂದಿಗೆ ಸಂಪರ್ಕ ಕೂಡ ಹೊಂದಿದೆ.
ಈ ದೇವಾಲಯವು ಹಲವಾರು ಕಾರಣಗಳಿಂದ ಮಹತ್ವದ್ದಾಗಿದೆ. ಮೊದಲನೆಯದಾಗಿ, ಇದು ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಪಡೆದ ಜ್ಞಾನೋದಯ ಹೊಂದಿದ ಜೀವಿಗಳ ಗುಂಪಾದ 21 ಸಿದ್ಧರ ಜನ್ಮಸ್ಥಳ ಎಂದು ನಂಬಲಾಗಿದೆ. ಈ ಸಿದ್ಧರನ್ನು ದೇವಾಲಯದ ಆವರಣದಲ್ಲಿ ಸಮಾಧಿ ಮಾಡಲಾಗಿದೆ ಎಂದು ಹೇಳಲಾಗುತ್ತದೆ. ಇನ್ನು ಎರಡನೆಯದಾಗಿ, ಈ ದೇವಾಲಯವು ಅರುಳ್ತಿರು ಬಂಗಾರು ಅಡಿಗರ ರೂಪದಲ್ಲಿ ಆದಿಪರಾಶಕ್ತಿಯ ಅವತಾರಕ್ಕೆ ನೆಲೆಯಾಗಿದೆ. ಅಡಿಗರವರು ರೋಗಿಗಳನ್ನು ಗುಣಪಡಿಸುವ, ವರಗಳನ್ನು ನೀಡುವ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಶಕ್ತಿಯನ್ನು ಹೊಂದಿರುವ ಜೀವಂತ ಸಂತ ಎಂದು ಹೇಳಲಾಗುತ್ತದೆ. ಅವರು ತಮ್ಮ ಸರಳ ಜೀವನ ಶೈಲಿ ಮತ್ತು ಪ್ರೀತಿ ಮತ್ತು ಕರುಣೆಯ ಸಂದೇಶಕ್ಕೆ ಹೆಸರುವಾಸಿಯಾಗಿದ್ದಾರೆ. ಇನ್ನು ಮೂರನೆಯದಾಗಿ, ಈ ದೇವಾಲಯವು ಎಲ್ಲ ಧರ್ಮಗಳು ಮತ್ತು ಹಿನ್ನೆಲೆಗಳ ಜನರನ್ನು ಸ್ವಾಗತಿಸುವ ಸ್ಥಳವಾಗಿದೆ. ಅಡಿಗರು ಯಾವಾಗಲೂ ಧಾರ್ಮಿಕ ಸಾಮರಸ್ಯದ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ ಮತ್ತು ಎಲ್ಲ ಧರ್ಮದ ಜನರು ಒಟ್ಟಾಗಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವಂತೆ ಪ್ರೋತ್ಸಾಹಿಸಿದ್ದಾರೆ. ಇನ್ನು ಈ ತಾಯಿಯ ಕೆಲವೊಂದು ನಿರ್ದಿಷ್ಟ ಮಹತ್ವಗಳು ಎಂದರೆ, ಒಬ್ಬ ತಾಯಿ ಒಬ್ಬ ಮಾನವೀಯತೆ, ಎಲ್ಲ ಜನರು ಒಂದೇ, ತಾಯಿ ಆದಿಪರಾಶಕ್ತಿಯ ಮಕ್ಕಳು ಎಂಬುದು ದೇವಾಲಯದ ಮೂಲ ಸಿದ್ಧಾಂತವಾಗಿದೆ. ಏಕತೆ ಮತ್ತು ಸಮಾನತೆಯ ಈ ಸಂದೇಶವು ಶಕ್ತಿಯುತವಾದದ್ದು ಮತ್ತು ಇದು ಜೀವನದ ಎಲ್ಲ ಹಂತಗಳ ಜನರನ್ನು ಮೆಚ್ಚಿಕೊಂಡಿದೆ. ಎರಡನೆಯದಾಗಿ, ಮಹಿಳಾ ಸಬಲೀಕರಣ. ಈ ದೇವಾಲಯವು ಮಹಿಳೆಯರಿಗೆ ಪುರುಷರಿಗಷ್ಟೇ ಸಮಾನ ಪ್ರಾಮುಖ್ಯತೆಯನ್ನು ನೀಡುವ ಸ್ಥಳವಾಗಿದೆ. ಅವರು ಗರ್ಭಗುಡಿಗೆ ಪ್ರವೇಶಿಸಲು ಮತ್ತು ಪೂಜೆಗಳನ್ನು ಮಾಡಲು ಅವಕಾಶವಿದೆ. ಇದು ಇತರ ಅನೇಕ ಹಿಂದೂ ದೇವಾಲಯಗಳಲ್ಲಿ ಇಲ್ಲ. ಲಿಂಗ ಸಮಾನತೆಯ ಈ ಸಂದೇಶವು ಪ್ರಗತಿಪರವಾಗಿದೆ ಮತ್ತು ಇದು ಭಾರತದಲ್ಲಿ ಮಹಿಳೆಯರ ಸಬಲೀಕರಣಕ್ಕೆ ಸಹಾಯ ಮಾಡಿದೆ. ಇನ್ನು ಮೂರನೆಯದಾಗಿ, ಸಮಾಜ ಕಲ್ಯಾಣ. ದೇವಾಲಯವು ಬಡವರಿಗೆ ಆಹಾರ ಮತ್ತು ಆಶ್ರಯ ಒದಗಿಸುವುದು, ಹಿಂದುಳಿದವರಿಗೆ ಶಿಕ್ಷಣ ನೀಡುವುದು ಮತ್ತು ರೋಗಿಗಳಿಗೆ ವೈದ್ಯಕೀಯ ಆರೈಕೆ ನೀಡುವುದು ಮುಂತಾದ ಹಲವಾರು ಸಮಾಜ ಕಲ್ಯಾಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದೆ. ಇನ್ನು ಓಂ ಶಕ್ತಿ ದೇವಾಲಯದ ಸಮಯ ಮತ್ತು ಆಚರಣೆಗಳು. ಸಾಮಾನ್ಯ ದರ್ಶನ ಅಂತಂದರೆ ಬೆಳಗ್ಗೆ 6ರಿಂದ ಮಧ್ಯಾಹ್ನ 12ರವರೆಗೆ ಇರುತ್ತೆ ಮತ್ತು ಸಂಜೆ 4ರಿಂದ ರಾತ್ರಿ 8ರವರೆಗೆ ಇರುತ್ತೆ. ವಿಶೇಷ ದರ್ಶನ, ಅಭಿಷೇಕ ಮತ್ತು ಇತರ ವಿಶೇಷ ಪೂಜೆಗಳನ್ನು ದಿನವಿಡೀ ನಿರ್ದಿಷ್ಟ ಸಮಯದಲ್ಲಿ ನಡೆಸಲಾಗುತ್ತದೆ. ಇನ್ನು ತಾಯಿಗೆ ಮಾಡುವ ಆಚರಣೆಗಳು ಅಂತ ಹೇಳಿದ್ರೆ ಅಭಿಷೇಕ. ಇದು ಅತ್ಯಂತ ಮುಖ್ಯವಾದ ಆಚರಣೆಯಾಗಿದ್ದು, ಇಲ್ಲಿ ದೇವರಿಗೆ ಹಾಲು, ತುಪ್ಪ, ಜೇನುತುಪ್ಪ, ಪಂಚಾಮೃತ ಮತ್ತು ಇತರ ಪವಿತ್ರ ನೈವೇದ್ಯಗಳಿಂದ ಸ್ನಾನ ಮಾಡಲಾಗುತ್ತದೆ. ಇದು ಅತ್ಯಂತ ಮಂಗಳಕರವೆಂದು ನಂಬಲಾಗಿದೆ ಮತ್ತು ದಿನಕ್ಕೆ ಹಲವಾರು ಬಾರಿ ಕೂಡ ನಡೆಸಲಾಗುತ್ತದೆ. ಎರಡನೆಯದಾಗಿ ಅರ್ಚನೆ. ಇದು ಹೂಗಳು, ಧೂಪ ಮತ್ತು ಮಂತ್ರಗಳ ಪಠಣದೊಂದಿಗೆ ದೇವರಿಗೆ ಅರ್ಪಿಸುವ ಪ್ರಾರ್ಥನೆ. ನಿರ್ದಿಷ್ಟ ಶುಭಾಶಯಗಳು ಅಥವಾ ಆಶೀರ್ವಾದಗಳಿಗಾಗಿ ನಿಮಗಾಗಿ ಅರ್ಚನೆ ಮಾಡಲು ನೀವು ಪುರೋಹಿತರನ್ನು ವಿನಂತಿಸಬಹುದು.
ನೆಕ್ಸ್ಟ್ ದೀಪಾರಾಧನೆ. ಇದು ದೇವರಿಗೆ ಬೆಳಕನ್ನು ಅರ್ಪಿಸುವ ಆಚರಣೆಯಾಗಿದೆ. ಇದನ್ನು ದೀಪಗಳು ಮತ್ತು ತುಪ್ಪದಿಂದ ಮಾಡಲಾಗುತ್ತದೆ. ಇದು ಕತ್ತಲೆ ಮತ್ತು ಅಜ್ಞಾನವನ್ನು ಹೋಗಲಾಡಿಸುವುದನ್ನು ಸಂಕೇತಿಸುತ್ತದೆ. ನೆಕ್ಸ್ಟ್ ಹೋಮ. ಇದು ತುಪ್ಪ, ಧಾನ್ಯಗಳ ಮತ್ತು ಗಿಡಮೂಲಿಕೆಗಳಂತಹ ನೈವೇದ್ಯಗಳೊಂದಿಗೆ ನಡೆಸುವ ಅಗ್ನಿ ಯಜ್ಞ. ಇದು ದೇವರನ್ನು ಸಮಾಧಾನಪಡಿಸುತ್ತದೆ ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ಇನ್ನು ತೀರ್ಥಪ್ರಸಾದ. ಇದು ದೇವರಿಗೆ ಅರ್ಪಿಸುವ ಪವಿತ್ರ ನೀರು ಮತ್ತು ಆಹಾರವನ್ನು ಭಕ್ತರಿಗೆ ಆಶೀರ್ವಾದವಾಗಿ ವಿತರಿಸಲಾಗುತ್ತದೆ. ಇನ್ನು ಓಂ ಶಕ್ತಿ ದೇವಿಯ ದೇವಾಲಯದ ಕೆಲವು ಪ್ರಸಿದ್ಧ ಪವಾಡಗಳು ಇಲ್ಲಿವೆ. ರೋಗಿಗಳು ಮತ್ತು ಪೀಡಿತರ ಗುಣಪಡಿಸುವಿಕೆ. ದೇವಿಯು ಕ್ಯಾನ್ಸರ್, ಏಡ್ಸ್ ಮತ್ತು ಮಾನಸಿಕ ಅಸ್ವಸ್ಥತೆ ಸೇರಿದಂತೆ ವಿವಿಧ ಕಾಯಿಲೆಗಳಿಂದ ಜನರನ್ನು ಗುಣಪಡಿಸಿದಳು ಎಂದು ಹೇಳಲಾಗುತ್ತದೆ. ನೆಕ್ಸ್ಟ್ ಅಂದರೆ ಆಸೆಗಳ ಈಡೇರಿಕೆ. ದೇವಿಯು ಅನೇಕ ಜನರ ಆಸೆಗಳನ್ನು ಈಡೇರಿಸಿದ್ದಾಳೆಂದು ಹೇಳಲಾಗುತ್ತದೆ. ಅವರ ಕನಸುಗಳ ಈಡೇರಿಕೆ, ಸಂಪತ್ತು ಪ್ರಾಪ್ತಿ ಮತ್ತು ಅವರ ಸಮಸ್ಯೆಗಳ ಪರಿಹಾರ ಸೇರಿದಂತೆ ಭಕ್ತರ ರಕ್ಷಣೆ. ದೇವಿಯು ತನ್ನ ಭಕ್ತರನ್ನು ಅಪಾಯದ ನಡುವೆಯೂ ಹಾನಿಯಿಂದ ರಕ್ಷಿಸಿದಳು ಎಂದು ಹೇಳಲಾಗುತ್ತದೆ. ಇನ್ನು ಓಂ ಶಕ್ತಿ ದೇವಸ್ಥಾನದಲ್ಲಿ ವರದಿಯಾಗಿರುವ ಪವಾಡಗಳ ಕೆಲವೊಂದು ನಿರ್ದಿಷ್ಟ ಉದಾಹರಣೆಗಳು ಇಲ್ಲಿವೆ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಮಹಿಳೆಯೊಬ್ಬಳು ದೇವಿಯನ್ನು ಪ್ರಾರ್ಥಿಸಿದ ನಂತರ ಗುಣಮುಖರಾದರು. ಸೊಂಟದ ಕೆಳಗೆ ಪಾರ್ಶ್ವವಾಯುವಿಗೆ ಒಳಗಾದ ವ್ಯಕ್ತಿಯೊಬ್ಬರು ದೇವಿಯನ್ನು ಪ್ರಾರ್ಥಿಸಿದ ನಂತರ ಮತ್ತೆ ನಡೆಯಲು ಸಾಧ್ಯವಾಯಿತು. ಆರ್ಥಿಕ ಸಂಕಷ್ಟದಲ್ಲಿದ್ದ ಒಂದು ಕುಟುಂಬವು ದೇವಿಯನ್ನು ಪ್ರಾರ್ಥಿಸಿದ ನಂತರ ತಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಂಡಿತು. ಇನ್ನು ಬಿರುಗಾಳಿಯಲ್ಲಿ ಸಿಲುಕಿದ ಜನರ ಗುಂಪನ್ನು ದೇವಿಯು ರಕ್ಷಿಸಿದಳು ಮತ್ತು ಯಾವುದೇ ಹಾನಿಯಾಗದಂತೆ ಬದುಕಿ ಉಳಿಸಿದಳು. ಇನ್ನು ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು ಅಂತ ಹೇಳಿದ್ರೆ, ಓಂ ಶಕ್ತಿ ದೇವಸ್ಥಾನ ಎಲ್ಲಿದೆ ಅಂತ. ಓಂ ಶಕ್ತಿ ದೇವಾಲಯವು ಭಾರತದ ತಮಿಳುನಾಡಿನ ಚೆಂಗಲ್ಪಟ್ಟು ಜಿಲ್ಲೆಯ melmaruvatur ಎಂಬ ಸಣ್ಣ ಪಟ್ಟಣದಲ್ಲಿದೆ. ಇದು ತಮಿಳುನಾಡಿನ ರಾಜಧಾನಿ ಚೆನ್ನೈಯಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಈ ದೇವಾಲಯವು ಯಾವುದಕ್ಕೆ ಸಮರ್ಪಿತವಾಗಿದೆ ಅಂತ ಪ್ರಶ್ನೆ. ಈ ದೇವಾಲಯವು ವಿಶ್ವದ ಪರಮಶಕ್ತಿ ಎಂದು ಪರಿಗಣಿಸಲ್ಪಟ್ಟ ಆದಿಪರಾಶಕ್ತಿ ದೇವತೆಗೆ ಸಮರ್ಪಿತವಾಗಿದೆ. ಆಕೆಯನ್ನು ಓಂ ಶಕ್ತಿ ಎಂದು ಕರೆಯಲಾಗುತ್ತದೆ ಮತ್ತು ಓಂ ಎಂಬ ಪವಿತ್ರ ಅಕ್ಷರದ ಸಕಾರ ಎಂದು ಕೂಡ ಹೇಳಲಾಗುತ್ತದೆ. ಇನ್ನು ಓಂ ಶಕ್ತಿ ದೇವಾಲಯದ ಕೆಲಸದ ಸಮಯ ಅಂತ ಹೇಳಿದ್ರೆ, ಈ ದೇವಾಲಯವು ವಾರದ 7 ದಿನಗಳಲ್ಲಿ ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 12ರವರೆಗೆ ಮತ್ತು ಸಂಜೆ 4ರಿಂದ ರಾತ್ರಿ 9ರವರೆಗೆ ತೆರೆದಿರುತ್ತದೆ. ಇನ್ನು ಪ್ರವೇಶ ಶುಲ್ಕ ಅಂತ ಹೇಳಿದ್ರೆ, ಈ ದೇವಾಲಯಕ್ಕೆ ಯಾವುದೇ ಥರದ ಪ್ರವೇಶ ಶುಲ್ಕವಿಲ್ಲ. ಆದರೆ ಪ್ರವೇಶ ದ್ವಾರದಲ್ಲಿ ದೇಣಿಗೆ ಪೆಟ್ಟಿಗೆ ಇದೆ. ಸ್ನೇಹಿತರೆ, ಓಂ ಶಕ್ತಿ ತಾಯಿಯ ಕತೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಓಂ ಶಕ್ತಿ ಅಂತ ಹೇಳಿ ಕಾಮೆಂಟ್ ಮಾಡಿ. Thank you for watching.